ಸಮಾಜದ ಜನರಿಗೆ ಪಂಚಮಸಾಲಿ ಎಂದು ತಿಳಿಸಿದವರು ಕೂಡಲ ಸಂಗಮದ ಜಯಮೃತ್ಯುಂಜಯ ಸ್ವಾಮೀಜಿ. ಭಕ್ತರಿಗೆ ಮಠ ಮುಖ್ಯವಲ್ಲ, ಶ್ರೀಗಳು ಮುಖ್ಯ. ಸಮಾಜದವರು ಸ್ವಾಮೀಜಿಯ ಜೊತೆಗಿದ್ದಾರೆಂದು davanagere ಜಿಲ್ಲಾ ಪಂಚಮಸಾಲಿ ಸಮಾಜದ ಜಿಲ್ಲಾಧ್ಯಕ್ಷ ಆರ್ವಿ ಅಶೋಕ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿ ಕಲ್ಪಿಸಲು ಸ್ವಾಮೀಜಿಗಳು ನಿರಂತರವಾಗಿ ಹೋರಾಟ ಮಾಡುತ್ತಿದ್ದು, ಇದೀಗ ಏಕಾಏಕಿ ಅವರನ್ನು ಉಚ್ಚಾಟಿಸಿರುವುದು ಅನುಮಾನ ಮೂಡುವಂತೆ ಮಾಡಿದೆ. ಟ್ರಸ್ಟಿಗಳು ಮಾಡಿರುವ ಹಗರಣಗಳು ಹೊರಗಡೆ ಬರಬಾರದು ಎಂಬ ಉದ್ದೇಶದಿಂದ ಶ್ರೀಗಳನ್ನು ಉಚ್ಚಾಟನೆ ಮಾಡಿದ್ದು, ಸಮಾಜದವರು ಶ್ರೀಗಳ ಜೊತೆಗಿದ್ದಾರೆ, ಟ್ರಸ್ಟ್ನೊಂದಿಗೆ ಅಲ್ಲ ಎಂದರು. ಸಮಾಜಕ್ಕೆ ಕಾಶಪ್ಪನವರ ಅಗತ್ಯವಿಲ್ಲ, ಮುಂದಿನ ದಿನಗಳಲ್ಲಿ ಪ್ರತ್ಯೇಕ ಪೀಠ ಸ್ಥಾಪಿಸುವ ಶಕ್ತಿ ಸಮಾಜಕ್ಕಿದೆ. ಕಾಶಪ್ಪನವರು ಮಾನಸಿಕ ರೋಗಿಯಂತೆ ವರ್ತಿಸುವುದನ್ನು ಕೈಬಿಡಬೇಕು ಎಂದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ಮಂಜು ಪೈಲ್ವಾನ್, ಚನ್ನಗಿರಿ ತಾಲೂಕು ಅಧ್ಯಕ್ಷ ಗಿರೀಶ್ ಮರಡಿ, ಕೊಟ್ರಗೌಡ ಕ್ಯಾರಕಟ್ಟೆ, ಚನ್ನಬಸಪ್ಪ ಚಿಕ್ಕಮೇಗಳಗೆರೆ, ರಮೇಶ್ ನಾಗರಾಜ್ ಕೊಳೇನಹಳ್ಳಿ ಇದ್ದರು.
ಮೊನ್ನೆ ಕೂಡಲ ಸಂಗಮದಲ್ಲಿ ನಡೆದಂಥ ಒಂದು ಕೈಗಟಿನ ವಿಷಯವನ್ನು ತಮಗೆ ತಿಳಿಸಿ ಸಮಾಜ ಬಾಂಧವರಿಗೆ ಧೃತಿಗೆಡಬಾರದು. ಯಾವುದೇ ಕಾರಣಕ್ಕೂ ಸಮಾಜದ ಭಕ್ತರಿಗೆ ಈ ವಿಷಯವನ್ನು ಒಂದು ಶಕ್ತಿಯನ್ನಾಗಿ ತೆಗೆದುಕೊಳ್ಳಲು ನಿಮ್ಮ ಮೂಲಕ ತಿಳಿಸಲು ಬಂದಿದ್ದೇವೆ. ಈ ರಾಜ್ಯಕ್ಕೆ, ಈ ದೇಶಕ್ಕೆ ಪಂಚಮಸಾಲಿಗಳು ಯಾರೆಂದು ತಿಳಿಸಿದವರೇ ಶ್ರೀ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು. ನಮಗೆ ಮಠ ಮುಖ್ಯವಲ್ಲ, ನಮ್ಮ ಶ್ರೀಗಳೇ ನಮಗೆ ಮುಖ್ಯ. ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿ ಕಲ್ಪಿಸಲು ನಿರಂತರ ಹೋರಾಟ ಮಾಡುತ್ತಿರುವ ಶ್ರೀಗಳನ್ನು ಏಕಾಏಕಿ ಉಚ್ಚಾಟನೆ ಮಾಡಿರುವುದು 108 ಅನುಮಾನಗಳಿಗೆ ಕಾರಣವಾಗಿದೆ. ಸ್ವಾಮೀಜಿಯನ್ನು ಪದಚ್ಯುತಿಗೊಳಿಸುವ ಹುನ್ನಾರ ಇವತ್ತು ನಿನ್ನೆ ಅದಲ್ಲ, ಸುಮಾರು 8-9 ತಿಂಗಳುಗಳಿಂದ ನಡೆದಂಥ ಹುನ್ನಾರ. ಶ್ರೀಗಳನ್ನು ಪದಚ್ಯುತಿ ಮಾಡಿದ್ದಾರೆ. ಸಮಾಜದವರು ಶ್ರೀಗಳ ಜೊತೆಗಿದ್ದಾರೆ, ಟ್ರಸ್ಟ್ನೊಂದಿಗೆ ಅಲ್ಲ. ನಮ್ಮ ಸಮಾಜಕ್ಕೆ ಸ್ವಾಮೀಜಿಗಳೇ ಮುಖ್ಯ ಹೊರತು ನಮಗೆ ಟ್ರಸ್ಟ್ ಮುಖ್ಯ ಅಲ್ಲ. ಅದಕ್ಕಾಗಲಿಕ್ಕೆ ಅಖಂಡ ಪಂಚಮಸಾಲಿಗಳು ಶ್ರೀಗಳ ಜೊತೆಗಿದ್ದಾರೆ. ಸಮಾಜ ಬಾಂಧವರಿಗೆ, ನಮ್ಮ ಗುರುಗಳಿಗೆ 100 ಮಠವನ್ನು ಕಟ್ಟುವಂಥ ಶಕ್ತಿ ಈ ರಾಜ್ಯದಲ್ಲಿ ನಮ್ಮ ಸಮಾಜದವರಿಗೆ ಶಕ್ತಿ ಇದೆ. ಆದರೆ ವಿಜಯಾನಂದ ಕಾಶಪ್ಪನವರು ಆ ಮಠ ಟ್ರಸ್ಟಿಗೆ ಅಧೀನಕ್ಕೆ ಬಂದರೆ ಗುರುಗಳು ಎದೆಗುಂತಾರೆ, ಸಮಾಜ ಬಾಂಧವರು ಎದೆಗುಂತಾರೆ, ಅದಕ್ಕಾಲಿಕ್ಕೆ ಹೋರಾಟ ನಿಲ್ಲಿಸ್ತಾರೆ. ಅವಾಗ ಹೋರಾಟ ನಿಲ್ಲಿಸಿದಂಥ ಕ್ರೆಡಿಟ್ ನನಗೆ ಬರುತ್ತೆ, ನಾನು ಈ ಸಚಿವ ಸಂಪುಟದ ಸಚಿವನಾಗುತ್ತೇನೆಂದು ಆ ಮನೋಭಾವ ಇಟ್ಕೊಂಡು ಈ ರೀತಿ ಅವರು ವರ್ತನೆ ಮಾಡ್ತದಾರೆ. ಅದಕ್ಕೆ ಅವರೆಂದೂ ಸಚಿವರಾಗಲ್ಲ, ಈ ಸಚಿವ ಸಂಪುಟದಾಗ ಅವರು ಸಚಿವರನ್ನು ಮಾಡಲ್ಲ. ಸ್ವಯಂ ಘೋಷಿತ ಅಧ್ಯಕ್ಷ ವಿದ್ಯಾನಂದ ಕಾಶಪ್ಪನವರು ಸಮಾಜ ಸಾಧಕತನ ವ್ಯಕ್ತಿತ್ವ ಹೊಂದಿದ್ದಾರೆ. 2A ಮೀಸಲಾತಿಗಾಗಿ ನಡೆದ ಹೋರಾಟದ ಲೆಕ್ಕಪತ್ರವನ್ನು ಇಲ್ಲಿವರೆಗೆ ಸಮಾಜಕ್ಕೆ ಮುಟ್ಟಿಸಿರುವುದಿಲ್ಲ. ಈ ಹಿಂದೆ UB ಸಿಟಿಯಲ್ಲಿ ನಡೆದಂಥ ಘಟನೆಯನ್ನು ಕಾಶಪ್ಪನವರು ಮರೆತಿದ್ದಾರೆ ಎಂದು ಈ ಸಮಯದಲ್ಲಿ ನಾನು ಎಚ್ಚರಿಸುತ್ತಿದ್ದೇನೆ. ಕಾಶಪ್ಪನವರು ಮರೆತಿದ್ದು ಯಾವುದೇ ನೈತಿಕತೆ ಇಲ್ಲದ ಕಾಶಪ್ಪನವರು ಮನಸ್ಸೋ ಇಚ್ಛೆ ಮಾತನಾಡುತ್ತಿದ್ದಾರೆ. ಈ ಹಿಂದೆ ಶ್ರೀಗಳನ್ನು ತಮ್ಮ ಧರ್ಮಪತ್ನಿಗೆ ಲೋಕಸಭಾ ಸದಸ್ಯತ್ವದ ಟಿಕೆಟನ್ನು ಕೊಡಿಸಲು ದೆಹಲಿಗೆ ಕರ್ಕೊಂಡು ಹೋದ ಸಂದರ್ಭದಲ್ಲಿ ರಾಜಕಾರಣ ಅನಿಸಲಿಲ್ಲವೇ? ಇವತ್ತು ಶ್ರೀಗಳು ಯಾರಿಗಾದರೂ ಬೆಂಬಲಿಸಿದರೆ ಸಮಾಜ ಬಾಂಧವರಿಗೆ ಯಾವ್ದಾರ ತೊಂದರೆ ತಾಪತ್ರೆ ಆದ ಸಂದರ್ಭದಾಗೆ ಅದು ಆಯಾ ಸಮಾಜದ ಗುರುಗಳ ಕರ್ತವ್ಯ. ನನ್ನ ಸಮಾಜ ಬಾಂಧವನಿಗೊಬ್ಬನಿಗೆ ನೋವಾದ ಸಂದರ್ಭದಾಗ ನಾನು ಅವ್ರ ಜೊತೆ ನಿಲ್ಲಬೇಕು ಅನ್ನೋದು ಅದು ಸರ್ವೇ ಸಾಮಾನ್ಯ ವಿಷಯ.